Kannada Bigg Boss ಕಾರ್ಯಕ್ರಮ ಸ್ಥಗಿತ ಹಿನ್ನೆಲೆ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ ಆಯೋಜಕರು. ಇನ್ನು ಜಾಲಿವುಡ್ ಸ್ಟುಡಿಯೋ ಸಲ್ಲಿಸಿದಂತಹ ಅರ್ಜಿ ವಿಚಾರಣೆ ಇವತ್ತು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ನಡೆಯಲಿದೆ. ನೋಡಿ, ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮ ಸ್ಥಗಿತಗೊಂಡಂತಹ ಹಿನ್ನೆಲೆಯಲ್ಲಿ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿರುವಂತದ್ದು ಆಯೋಜಕರು. ಜಾಲಿವುಡ್ ಸ್ಟುಡಿಯೋ ಸಲ್ಲಿಸಿದಂತಹ ಅರ್ಜಿ ವಿಚಾರಣೆ ಇವತ್ತು ನಡೆಯುತ್ತೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಸಮಯವನ್ನ ನಿಗದಿ ಮಾಡಿದೆ ಕೋರ್ಟ್. ತುರ್ತು ಅರ್ಜಿ ವಿಚಾರಣೆಗೆ ಮನವಿಯನ್ನ ಮಾಡಿತ್ತು ಜಾಲಿವುಡ್. ಬಿಗ್ ಬಾಸ್ ಶುರುವಾಗುವ ಸಮಯದಲ್ಲೇ ಆದೇಶವನ್ನ ಕೂಡ ಕೊಟ್ಟಿದ್ರು. ತಮ್ಮ ಅಹವಾಲು ಆಲಿಸದೆ ತರಾತುರಿಯಲ್ಲಿ ಆದೇಶವನ್ನ ಕೊಟ್ಟದ್ದು ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಿಂದ ಆದೇಶ ಬಂದಿತ್ತು. ಅರ್ಜಿದಾರರ ವ್ಯವಹಾರಕ್ಕೆ ಹಾನಿ ಮಾಡುವ ಉದ್ದೇಶವಿದೆ ಅಂತ ರಿಟ್ ಅರ್ಜಿಯಲ್ಲಿ ವೆಲ್ಸ್ ಮಾಡಿದೆ. ನೋಡಿ, ರಿಟ್ ಅರ್ಜಿಯಲ್ಲಿ ವೆಲ್ ಸ್ಟುಡಿಯೋಸ್ ಮಾಡಿರುವಂತಹ ಆರೋಪ ಏನಪ್ಪಾ ಅಂತ ಹೇಳಿದ್ರೆ, ಬಿಗ್ ಬಾಸ್ ಶುರುವಾಗುವ ಸಮಯದಲ್ಲೇ ಆದೇಶವನ್ನ ಕೊಟ್ಟರು, ತಮ್ಮ ಅಹವಾಲು ಆಲಿಸದೆ ತರಾತುರಿಯಲ್ಲಿ ಈ ಆದೇಶವನ್ನ ಕೊಟ್ಟಿದ್ದಾರೆ. ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಿಂದ ಬಂದಿರುವಂತಹ ಆದೇಶ ಅರ್ಜಿದಾರರ ವ್ಯವಹಾರಕ್ಕೆ ಹಾನಿ ಮಾಡುವಂತಹ ಉದ್ದೇಶ ಇದೆ ಅಂತ ರಿಟ್ ಅರ್ಜಿಯಲ್ಲಿ ವೆಲ್ಸ್ ಸ್ಟುಡಿಯೋಸ್ ಆರೋಪವನ್ನ ಮಾಡಿದೆ. ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮ ಸ್ಥಗಿತಗೊಂಡಿದೆ. ಇದರ ಹಿನ್ನೆಲೆಯಲ್ಲಿ ಹೈಕೋರ್ಟ್ಗೆ ಆಯೋಜಕರು ಅರ್ಜಿಯನ್ನ ಕೂಡ ಸಲ್ಲಿಸಿರುವಂಥದ್ದು. ಜಾಲಿವುಡ್ ಜಾಲಿವುಡ್ ಸ್ಟುಡಿಯೋ ಸಲ್ಲಿಸಿದಂತಹ ಅರ್ಜಿ ವಿಚಾರಣೆ ಇವತ್ತು ನಡೆಯುತ್ತೆ. ಇವತ್ತು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಸಮಯವನ್ನ ನಿಗದಿ ಮಾಡಿದೆ ಕೋರ್ಟ್. ಅರ್ಜಿ ವಿಚಾರಣೆಗೆ ಇವತ್ತು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಸಮಯವನ್ನ ನಿಗದಿ ಮಾಡಲಾಗಿದೆ. ಇನ್ನು ತುರ್ತು ಅರ್ಜಿ ವಿಚಾರಣೆಗೆ ಜಾಲಿವುಡ್ ಮನವಿ ಕೂಡ ಮಾಡಿಕೊಂಡಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದ್ ಕಡೆ ಕಾನೂನು ಹೋರಾಟ ನಡೀತಾ ಇದೆ, ಇನ್ನೊಂದು ಕಡೆ ಡಿಸಿಗೆ ಮನವಿ ಕೂಡ ಮಾಡಲಾಗಿದೆ. ಹದಿನೈದು ದಿನ ಸಮಯ ನೀಡುವಂತೆ ಜಿಲ್ಲಾಧಿಕಾರಿಗೆ ಮನವಿಯನ್ನ ಮಾಡಿದ್ದಾರೆ. ಬೆಂಗಳೂರು ದಕ್ಷಿಣ ಜಿಲ್ಲಾಡಳಿತ ಜಿಲ್ಲಾಡಳಿತಕ್ಕೆ ಇನ್ನು ಜಿಲ್ಲಾಡಳಿತ ಸ್ಥಳಕ್ಕೆ ಜಾಲಿವುಡ್ ಮನವಿಯನ್ನ ಮಾಡಿಕೊಂಡಿರುವಂಥದ್ದು. ಕೇವಲ ಹದಿನೈದು ದಿನದಲ್ಲಿ ಎಲ್ಲಾ ಷರತ್ತನ್ನ ಪೂರೈಸ್ತೀವಿ, ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಅನುಮತಿ ಕೊಡ್ತಾರಾ ಹಾಗಾದ್ರೆ ಡಿಸಿ ಅನ್ನುವಂತಹ ಪ್ರಶ್ನೆ. ಬೆಂಗಳೂರು ದಕ್ಷಿಣ ಡಿಸಿಗೆ ಜಾಲಿವುಡ್ ದುಂಬಾಲು ಹಿಡಿದಿದೆ. ಒಂದ್ ಕಡೆ ನೋಡಿ ಕಾನೂನು ಹೋರಾಟ ನಡೀತಾ ಇರುವಂಥದ್ದು, ಇನ್ನೊಂದ್ ಕಡೆ ಡಿಸಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹದಿನೈದು ದಿನ ಸಮಯವನ್ನ ನೀಡುವಂತೆ ಜಿಲ್ಲಾಧಿಕಾರಿಗೆ ಮನವಿಯನ್ನ ಮಾಡಿರುವಂಥದ್ದು. ಕೇವಲ ಹದಿನೈದು ದಿನದಲ್ಲಿ ಎಲ್ಲಾ ಷರತ್ತನ್ನ ನಾವು ಪೂರೈಸ್ತೀವಿ, ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಹಾಗಾದ್ರೆ ಅನುಮತಿ ಕೊಡ್ತಾರಾ ಡಿಸಿ ಅನ್ನುವಂತಹ ಪ್ರಶ್ನೆ ಇದೀಗ ಎಲ್ಲರಲ್ಲೂ ಮೂಡಿದೆ. ಬೆಂಗಳೂರು ದಕ್ಷಿಣ ಡಿಸಿಗೆ ಜಾಲಿವುಡ್ ಮಾಡಿಕೊಂಡಿರುವಂತಹ ಮನವಿ ಇದು. ಏನಂತ ಮಾಡ್ಕೊಂಡಿದೆ ಜಾಲಿವುಡ್ ಅಂತ ಹೇಳಿದ್ರೆ, ಹದಿನೈದು ದಿನ ಸಮಯವನ್ನ ನೀಡುವಂತೆ ಜಿಲ್ಲಾಧಿಕಾರಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ ಬೆಂಗಳೂರು ದಕ್ಷಿಣ ಜಿಲ್ಲಾಡಳಿತಕ್ಕೆ. ಇನ್ನು ಜಾಲಿವುಡ್ ಮನವಿಯನ್ನ ಮಾಡಿಕೊಂಡಿದೆ. ಕೇವಲ ಹದಿನೈದು ದಿನದಲ್ಲಿ ಎಲ್ಲಾ ಷರತ್ತನ್ನ ಪೂರೈಸ್ತೀವಿ, ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಅನುಮತಿ ಕೊಡಿ ಅನ್ನುವ ರೀತಿಯಲ್ಲಿ ಜಾಲಿವುಡ್ ದುಂಬಾಲು ಬಿದ್ದಿದೆ. ನೋಡಿ, ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮ ಸ್ಥಗಿತಗೊಂಡಿದೆ. ಸೊ ಇದರ ಹಿನ್ನೆಲೆಯಲ್ಲಿ ಹೈಕೋರ್ಟ್ಗೆ ಅರ್ಜಿಯನ್ನು ಕೂಡ ಆಯೋಜಕರು ಸಲ್ಲಿಸಿದ್ದು. ಜಾಲಿವುಡ್ ಸ್ಟುಡಿಯೋ ಸಲ್ಲಿಸಿದಂತಹ ಅರ್ಜಿ ವಿಚಾರಣೆ ಇವತ್ತು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ನಡೆಯುತ್ತೆ. ತುರ್ತು ಅರ್ಜಿ ವಿಚಾರಣೆಗೆ ಜಾಲಿವುಡ್ ಮನವಿ ಮಾಡಿಕೊಂಡಿತ್ತು. ಸೊ ಹಾಗಾಗಿ ಇವತ್ತು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಸಮಯವನ್ನ ನಿಗದಿ ಮಾಡಿರುವಂಥದ್ದು ಕೋರ್ಟ್. ಇನ್ನೊಂದು ಕಡೆ ರಿಟ್ ಅರ್ಜಿಯಲ್ಲಿ ವೆಲ್ ಸ್ಟುಡಿಯೋಸ್ ಆರೋಪ ಕೂಡ ಮಾಡಿದೆ. ಬಿಗ್ ಬಾಸ್ ಶುರುವಾಗುವ ಸಮಯದಲ್ಲಿ ಆದೇಶವನ್ನ ಕೊಟ್ಟಿದ್ರು, ತಮ್ಮ ಅಹವಾಲು ಆಲಿಸದೆ ತರಾತುರಿಯಲ್ಲಿ ಆದೇಶವನ್ನ ಕೊಟ್ಟಿದ್ರು. ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಿಂದ ಆದೇಶವನ್ನ ನೀಡಲಾಗಿತ್ತು. ಅರ್ಜಿದಾರರ ವ್ಯವಹಾರಕ್ಕೆ ಹಾನಿ ಮಾಡುವ ಉದ್ದೇಶ ಇದೆ ಅಂತ ರಿಟ್ ಅರ್ಜಿಯಲ್ಲಿ ವೆಲ್ಸ್ ಸ್ಟುಡಿಯೋಸ್ ಆರೋಪ ಕೂಡ ಮಾಡಿದೆ. ಒಂದ್ ಕಡೆ ಕಾನೂನು ಹೋರಾಟ ಆಗ್ತಾ ಇದ್ರೆ ಇನ್ನೊಂದ್ ಕಡೆ ಡಿ ಸಿಗೆ ಜಾಲಿವುಡ್ ಮನವಿ ಕೂಡ ಮಾಡ್ಕೊಂಡಿರುವಂಥದ್ದು. ಹಾಗಾದ್ರೆ ಇದನ್ನೆಲ್ಲ ನೋಡಿದ್ರೆ ಇವತ್ತೇ ಓಪನ್ ಆಗುತ್ತಾ ಬಿಗ್ ಬಾಸ್ ಮನೆ ಅನ್ನುವಂತಹ ಪ್ರಶ್ನೆ ಕೆಲವರಲ್ಲಿ ಕಾಡ್ತಾ ಇದೆ. ಒಮ್ಮೆ ಅವಕಾಶ ಕೊಡುವಂತೆ ಡಿ ಕೆ she ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರು ದಕ್ಷಿಣ ಡಿ ಸಿ ಹಾಗೆ ಎ ಸಿ ಜೊತೆ ಚರ್ಚೆ ಮಾಡಲಾಗಿತ್ತು. ಡಿ ಕೆ ಶಿವಕುಮಾರ್ ಸೂಚನೆ ಸೂಚನೆಯಂತೆ ರಿಓಪನ್ ಆಗುತ್ತಾ ಹಾಗಾದ್ರೆ ಬಿಗ್ ಬಾಸ್ ಅನ್ನುವಂತಹ ಪ್ರಶ್ನೆ. ಎಂದೇ ಜಾಲಿವುಡ್ ಸ್ಟುಡಿಯೋಸ್ ಕಾರ್ಯಾರಂಭವಾಗುತ್ತಾ? ಇನ್ನು ಉದ್ಯೋಗ ಮನರಂಜನೆ ಮುಖ್ಯ ಅಂತ ಡಿ ಕೆ ಶಿವಕುಮಾರ್ ಕೂಡ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು.
ಜಾಲಿವುಡ್ ಸ್ಟುಡಿಯೋಸ್ಗೆ ಬೀಗ ಹಾಕಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಾವೆ ಹಿಂಪಡೆದಕ್ಕೆ ಬಿಗ್ ಬಾಸ್ ಆಯೋಜಕರು ಸದ್ಯ ನಿರ್ಧಾರವನ್ನ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ರಿಟ್ ಅರ್ಜಿ ವಾಪಸ್ ಪಡೆಯೋದಕ್ಕೆ ವಕೀಲರು ಪೂರ್ವ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಅರ್ಜಿಯ ವಿಚಾರಣೆ ನಿಗದಿಯಾಗಿತ್ತು. ಬೆಂಗಳೂರು ದಕ್ಷಿಣ ಡಿಸಿ ಷರತ್ತುಬದ್ಧ ಅನುಮತಿಯನ್ನ ಕೂಡ ನೀಡಿದ್ದಾರೆ. ಅಂದ್ರೆ ಹತ್ತು ದಿನಗಳ ಕಾಲ ಕಾಲಾವಕಾಶವನ್ನ ನೀಡಿದ್ದಾರೆ. ಹಾಗಾಗಿ ಅನುಮತಿಯ ಕಾರಣ ರಿಟ್ ಅರ್ಜಿ ಹಿಂಪಡೆತಕ್ಕೆ ನಿರ್ಧಾರವನ್ನ ಕೈಗೊಳ್ಳಲಾಗ್ತಾ ಇದೆ. ವೆಲ್ಸ್ ಸ್ಟುಡಿಯೋಸ್ ಪರ ವಕೀಲ ವಿಶ್ವಾಸ್ ಗೌಡ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆರನೇ ತಾರೀಕು ನೋಟಿಸ್ ಅನ್ನ ನೀಡಲಾಗಿರುತ್ತೆ. ಇನ್ನು ಏಳನೇ ತಾರೀಕು ಅಂದ್ರೆ ನಿನ್ನೆ ಬೀಗ ಬಿದ್ದಿರುತ್ತೆ. ಹೀಗಾಗಿ ನಾವು ಹೈಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ವಿ. ಡಿಸಿ ಅವರು ಹತ್ತು ದಿನಗಳ ಕಾಲ ಕಾಲಾವಕಾಶವನ್ನ ನೀಡಿದ್ದಾರೆ. ಹೀಗಾಗಿ ನಾವು ರಿಟ್ ಅರ್ಜಿಯನ್ನ ವಾಪಸ್ ಪಡಿತಾ ಇದ್ದೀವಿ. ಅರ್ಜಿ ವಾಪಸ್ ಪಡೆಯೋದಾಗಿ ವಕೀಲ ವಿಶ್ವಾಸ್ ಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಡಿಸಿಯ ಜೊತೆಗೆ ಸಭೆ ಕೂಡ ಆಯಿತು. ಸಭೆಯಲ್ಲಿ ಅನೇಕ ಜನರು ಭಾಗಿಯಾಗಿದ್ರು. ಆ ಒಂದು ಸಭೆಯಲ್ಲಿ ಮಹತ್ವದ ನಿರ್ಧಾರವನ್ನು ಕೂಡ ಕೈಗೊಂಡ್ರು. ಅಂದ್ರೆ ಹತ್ತು ದಿನಗಳ ಕಾಲ ಸಮಯಾವಕಾಶವನ್ನ ಕೂಡ ನೀಡಲಾಯಿತು. ಆ ಸಮಯಾವಕಾಶ ನೀಡಿರುವಂತ ಹಿನ್ನೆಲೆಯಲ್ಲೇ ರಿಟ್ ಅರ್ಜಿ ವಾಪಸ್ ಪಡೆಯೋದಕ್ಕೆ ಸದ್ಯ ವಕೀಲರು ಈಗ ಸರ್ವ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ.
ಎಸ್, ಕೆಲವು ದಿನಗಳ ಕಾಲ ನಮಗೆ ಕಾಲಾವಕಾಶವನ್ನ ನೀಡಿ, ಸಮಯವನ್ನ ಕೊಡಿ, ನಮ್ಮಿಂದ ಏನು ತಪ್ಪಾಗಿತ್ತು ಅದೆಲ್ಲವನ್ನ ಕೂಡ ನಾವು ಸರಿಯಾಗಿ ಮಾಡ್ಕೊಂಡು ಹೋಗ್ತೀವಿ ಅನ್ನುವಂಥ ನಿಟ್ಟಿನಲ್ಲಿಯೂ ಕೂಡ ಡಿ ಸಿ ಡಿ ಸಿಗೆ ಮನವಿಯನ್ನ ಮಾಡಿಕೊಂಡಿದ್ರು. ಆದರೆ ಹತ್ತು ದಿನಗಳ ಕಾಲ ಏನು ಸಮಯಾವಕಾಶವನ್ನ ನೀಡಿದ್ರು, ನಂತರದಲ್ಲಿ ಇದೀಗ ಈ ರೀತಿಯ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ದಾವೆ ಹಿಂಪಡೆತಕ್ಕೆ ಬಿಗ್ ಬಾಸ್ ಆಯೋಜಕರು ಈ ರೀತಿಯಾದಂತಹ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. Kannada Bigg Boss season twelve ಅತಿ ಜನಪ್ರಿಯತೆಯನ್ನ ಪಡೆದುಕೊಂಡಿರುವಂತಹ ಶೋ ಇದು. ಮಾಲಿನ್ಯ ನಿಯಮ ಉಲ್ಲಂಘನೆಯನ್ನ ಮಾಡಿರ್ತಕ್ಕಂತಹ ಕಾರಣದಿಂದಾಗಿ ಬಿಗ್ ಬಾಸ್ ಮನೆ ಇರುವ ಜಾಲಿವುಡ್ ಸ್ಟುಡಿಯೋವನ್ನ ಅಧಿಕಾರಿಗಳು ಬಂದ್ ಮಾಡಿದ್ರು. ಬಿಗ್ ಬಾಸ್ ಮನೆಯಲ್ಲಿದ್ದಂತಹ ಏನು ಹದಿನೇಳು ಸ್ಪರ್ಧಿಗಳಿದ್ರು, ಆ ಎಲ್ಲ ಹದಿನೇಳು ಸ್ಪರ್ಧಿಗಳನ್ನ ಕೂಡ ಸ್ಥಳಾಂತರ ಮಾಡಲಾಗಿತ್ತು. ಎಲ್ಲರನ್ನ ರಾಮನಗರದ ಬಳಿ ಇರುವಂತ ಈಗಲ್ಟನ್ ರೆಸಾರ್ಟ್ನಲ್ಲಿ ಇರಿಸಲಾಗಿದೆ. ರೆಸಾರ್ಟ್ನಲ್ಲಿಯೂ ಕೂಡ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಕೆಲವೊಂದಿಷ್ಟು ಕಠಿಣ ನಿಯಮಗಳನ್ನ ಹೇರಲಾಗಿದೆ. ಅಲ್ಲಿಯೂ ಕೂಡ ಬಿಗ್ ಬಾಸ್ ಶೋ ನಡೆಸಲಾಗ್ತಾ ಇದೆ. ಅಂದ್ರೆ ಈಗಾಗಲೇ ನಾಲ್ಕು ಪ್ರಪಂಚದ ಅಂದ್ರೆ ಏನು ಗೊತ್ತಿರೋದಿಲ್ಲ ಏನಾಗ್ತಾ ಇದೆ ಅಂತ ಹೇಳಿ ಅವರಿಗೂ ಕೂಡ ಪ್ರಾಪರ್ ಇನ್ಫಾರ್ಮೇಶನ್ ಇಲ್ಲದೆ ಇರುವಂತ ನಿಟ್ಟಿನಲ್ಲಿ ಅಲ್ಲಿಯೂ ಕೂಡ ಕೆಲವೊಂದಿಷ್ಟು ನಿಯಮಗಳನ್ನು ಹಾಕಿರ್ತಾರೆ, ಏನು ಗೊತ್ತಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ. ಅದೇ ರೀತಿ ಇವಾಗ ಈಗಲ್ಟನ್ ರೆಸಾರ್ಟ್ನಲ್ಲಿ ಪ್ರತ್ಯೇಕವಾಗಿ ಆ ಸ್ಪರ್ಧಿಗಳನ್ನು ಇರಿಸಲಾಗಿದ್ದು, ಸುಮಾರು ಹನ್ನೆರಡು ಕೋಣೆಗಳನ್ನು ಸ್ಪರ್ಧಿಗಳಿಗಾಗಿ ಬುಕ್ ಮಾಡಲಾಗಿದೆ. ಹದಿನೇಳು ಸ್ಪರ್ಧಿಗಳನ್ನು ಹನ್ನೆರಡು ಕೋಣೆಗಳಲ್ಲಿ ಇರಿಸಲಾಗಿದೆ. ಬಿಗ್ ಬಾಸ್ ಸ್ಪರ್ಧಿಗಳ ಕೋಣೆಯಲ್ಲಿರ್ತಕ್ಕಂಥ ಟಿವಿಗಳನ್ನು ಕೂಡ ತೆಗೆಯಲಾಗಿದೆ. ಹಾಗೆ ಮೊಬೈಲ್ ಬಳಕೆಯನ್ನ ಮಾಡದೇ ಇರುವಂತೆ ಅಲ್ಲಿ ಸೂಚನೆಯನ್ನ ಕೂಡ ನೀಡಲಾಗಿದೆ. ಸೊ ಕೆಲವೊಂದಿಷ್ಟು ರೂಲ್ಸ್ ಅನ್ನ ಅಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳಿಗೂ ಕೂಡ ನೀಡಲಾಗಿದೆ. ಈ ಬೆನ್ನಲ್ಲೇ ಕಾನೂನು ಹೋರಾಟ ಕೂಡ ಮುಂದುವರಿತಾ ಇತ್ತು. ಒಂದು ಕಡೆ ವಿಚಾರಣೆ ಅಂತ ಹೇಳಿ ಸಕಲ ಸಿದ್ಧತೆಯೂ ಕೂಡ ತಯಾರಾಗಿತ್ತು. ಎರಡು ಮೂವತ್ತಕ್ಕೆ ವಿಚಾರಣೆಯೂ ಆಗುತ್ತೆ ಅಂತ ಅಂದುಕೊಂಡಿದ್ರು. ಹಾಗಾಗಿ ಎರಡು ಮೂವತ್ತಕ್ಕೆ ನಿಗದಿಯಾಗಿದ್ದಂತಹ ಅರ್ಜಿ ವಿಚಾರಣೆಗೆ ಸಂಬಂಧಪಟ್ಟಂತೆ ಸದ್ಯ ಆ ದಾವೆ ಹಿಂಪಡೆತಕ್ಕೆ ಬಿಗ್ ಬಾಸ್ ಆಯೋಜಕರು ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ. ಹಾಗಾದ್ರೆ ಈಗ ಬಿಗ್ ಬಾಸ್ ಅಭಿಮಾನಿಗಳಲ್ಲಿ ಕಾಡ್ತಾ ಇರುವಂತಹ ಪ್ರಶ್ನೆ, ಇವತ್ತೇ ಟೆಲಿಕಾಸ್ಟ್ ಆಗುತ್ತಾ ಅಥವಾ ಇಲ್ವಾ, ಯಾವಾಗ ರೀಸ್ಟಾರ್ಟ್ ಆಗುತ್ತೆ ಅನ್ನೋದಾಗ್ಯೂ ಕೂಡ ಕೆಲವೊಂದಿಷ್ಟು ಬಿಗ್ ಬಾಸ್ ಅಭಿಮಾನಿಗಳು ಬಹಳ ಕಾತುರದಿಂದ ಕಾಯ್ತಾ ಇದ್ದಾರೆ. ಆರನೇ ತಾರೀಕು ನೋಟಿಸ್ ಅನ್ನ ನೀಡಲಾಗಿರುತ್ತೆ. ಎರಡು ಬಾರಿ ನೋಟಿಸ್ ಅನ್ನ ನೀಡಿದ್ರೂ ಕೂಡ ಬಿಗ್ ಬಾಸ್ ಆಯೋಜಕರು ಮಾತ್ರ ತಲೆ ಕೆಡಿಸುವಕೊಳ್ಳುವಂತಹ ಕೆಲಸಕ್ಕೆ ಅವರು ಮುಂದಾಗಿರ್ಲಿಲ್ಲ. ಪ್ರಾರಂಭದಲ್ಲಿಯೇ ಈ ರೀತಿ ಒಂದು ಆದೇಶ ಇರುತ್ತೆ, ಆದರೂ ಕೂಡ ಅವರು ಯಾವುದೇ ರೀತಿಯಾದಂತಹ ನಿರ್ಧಾರವನ್ನು ತೆಗೆದುಕೊಂಡಿರಲಿಲ್ಲ. ಹಾಗಾಗಿ ಈಗ ಏಕಾಏಕಿ ಬಿಗ್ ಬಾಸ್ ಮನೆಯನ್ನ ಕೂಡ ಕ್ಲೋಸ್ ಮಾಡಲಾಗಿತ್ತು. ಡಿ ಸಿ ಅವರು ಹತ್ತು ದಿನಗಳ ಕಾಲ ಕಾಲಾವಕಾಶವನ್ನ ನೀಡಿದ್ದಾರೆ. ಹಾಗಾಗಿ ರಿಟ್ ಅರ್ಜಿಯನ್ನ ನಾವು ವಾಪಸ್ ಪಡಿತೀವಿ ಅನ್ನುವಂಥ ನಿಟ್ಟಿನಲ್ಲಿಯೂ ಕೂಡ ಅರ್ಜಿ ವಾಪಸ್ ಪಡೆಯುವುದಾಗಿ ವಕೀಲ ವಿಶ್ವಾಸ್ ಗೌಡ ತಿಳಿಸಿದ್ದಾರೆ. ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮ ಸ್ಥಗಿತ ಆಗಿರುವಂತಹ ಹಿನ್ನೆಲೆಯಲ್ಲಿ ಹೈಕೋರ್ಟ್ಗೆ ಆಯೋಜಕರು ಅರ್ಜಿಯನ್ನು ಕೂಡ ಸಲ್ಲಿಸಿದ್ರು. ಜಾಲಿವುಡ್ ಸ್ಟುಡಿಯೋಸ್ ಸಲ್ಲಿಸಿದಂತಹ ಅರ್ಜಿ ವಿಚಾರಣೆ ಎರಡು ಮೂವತ್ತಕ್ಕೆ ಇವತ್ತು ನಿಗದಿಯಾಗಿತ್ತು. ತುರ್ತು ಅರ್ಜಿ ವಿಚಾರಣೆಗೆ ಜಾಲಿವುಡ್ ಕೂಡ ಮನವಿಯನ್ನ ಮಾಡಿದ್ರು. ಇನ್ನು ಬಿಗ್ ಬಾಸ್ ಶುರುವಾದಂತಹ ಸಮಯದಲ್ಲಿ ಅವರಿಗೆ ಆದೇಶವನ್ನು ಕೂಡ ನೀಡಲಾಗಿತ್ತು. ತಮ್ಮ ಅಹವಾಲನ್ನ ಆಲಿಸದೆ ತರಾತುರಿಯಲ್ಲಿ ಆದೇಶವನ್ನ ನೀಡಿದ್ರು. ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಿಂದ ಕೂಡ ಆದೇಶವನ್ನ ನೀಡಲಾಗಿತ್ತು. ಅರ್ಜಿದಾರರ ವ್ಯವಹಾರಕ್ಕೆ ಹಾನಿ ಮಾಡುವಂತಹ ಉದ್ದೇಶ ಇದೆ ಅನ್ನೋದಾಗಿ ರಿಟ್ ಅರ್ಜಿಯಲ್ಲಿ ವೆಲ್ ಸ್ಟುಡಿಯೋಸ್ ಕೂಡ ಆರೋಪವನ್ನ ಮಾಡಿತ್ತು.
ಎಸ್, ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜಾಲಿವುಡ್ ಸ್ಟುಡಿಯೋಸ್ಗೆ ಬೀಗ ಹಾಕಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭವ್ಯ, ಸದ್ಯ ದಾವೆ ಹಿಂಪಡೆತಕ್ಕೆ ಬಿಗ್ ಬಾಸ್ ಆಯೋಜಕರು ನಿರ್ಧಾರವನ್ನ ಮಾಡಲಾಗಿದೆ. ಅಂದ್ರೆ ಡಿ ಸಿ ನೀಡಿರ್ತಕ್ಕಂಥ ಹತ್ತು ದಿನಗಳ ಕಾಲ ಏನು ಸಮಯಾವಕಾಶ ಇದೆ, ಆ ಒಂದು ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಆಯೋಜಕರು ಮುಂದಾಗಿದ್ದಾರೆ. ಹಾಗಾಗಿ ಬೇರೆ ಏನಾದ್ರೂ ಅಂದ್ರೆ ಇದರಿಂದ ಬೇರೆ ಸಮಸ್ಯೆ ಆಗುವುದಿಲ್ಲ ಅಂತ ಹೇಳಿ ಏನಾದ್ರೂ ಕ್ಲಾರಿಟಿಯನ್ನ ಕೊಟ್ಟಿದ್ದಾರಾ ಆಯೋಜಕರು?
ಸದ್ಯ ಆ ರೀತಿಯಾದಂತಹ ಕ್ಲಾರಿಟಿಯನ್ನು ಕೊಟ್ಟಿಲ್ಲ. ಯಾಕಂದರೆ ಎರಡು ಮೂವತ್ತಕ್ಕೆ ಹೈಕೋರ್ಟ್ನ ವಿಭಾಗೀಯ ಪೀಠದಲ್ಲಿ ಒಂದು ವಿಚಾರಣೆ ನಿಗದಿಯಾಗಿತ್ತು. ಸೊ ಸದ್ಯ ಹತ್ತು ದಿವಸಗಳ ಕಾಲ ಡಿ ಸಿ ಅವಕಾಶ ಮಾಡಿಕೊಟ್ಟಿರೋ ಕಾರಣಕ್ಕಾಗಿ ಮುಂಜಾನೆ ಇವರು ಏನು ಅರ್ಜಿಯನ್ನು ಜಾಲಿವುಡ್ ಸ್ಟುಡಿಯೋಸ್ ಪರ ವಕೀಲರೊಂದು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು. ಆ ಅರ್ಜಿಯಲ್ಲಿ ಬಹುತೇಕವಾಗಿ ಆರೋಪವನ್ನು ಕೂಡ ಮಾಡಿದ್ರು. ಅಂದರೆ ಏಕಾಏಕಿ ಪರಿಸರ ನಿಯಂತ್ರಣ ಮಂಡಳಿ ಬಂದು ಬೀಗವನ್ನು ಹಾಕಿದ್ದಾರೆ, ಹಾಗೇನೆ ಕೋಟಿ ಕೋಟಿ ವೆಚ್ಚವನ್ನು ಮಾಡಿದ್ವಿ. ಸೊ ಈ ರೀತಿಯಾದಂತಹ ವಿಚಾರಗಳನ್ನು ಕೂಡ ಮೆನ್ಷನ್ ಮಾಡಿದ್ರು. ಆದರೆ ಸದ್ಯ ಡಿ ಸಿ ಅವಕಾಶ ಕೊಟ್ಟಿರೋ ಕಾರಣಕ್ಕಾಗಿ ಅಂದ್ರೆ ಹತ್ತು ದಿವಸಗಳ ಕಾಲ ಕೆಲವೊಂದು ಷರತ್ತುಗಳನ್ನು ಕೂಡ ಹಾಕಿರುವಂಥದ್ದು. ಆದ್ರೆ ಅದನ್ನು ವಕೀಲರು ಮಾಧ್ಯಮದ ಮುಂದೆ ಹೇಳಿಲ್ಲ. ಸೊ ಸದ್ಯ ಎರಡು ಮೂವತ್ತರ ಸಂದರ್ಭದಲ್ಲಿ ವಿಚಾರಣೆಗೆ ನ್ಯಾಯಾಲಯಕ್ಕೆ ಬರುವ ಸಂದರ್ಭದಲ್ಲಿ ಆ ಅರ್ಜಿಯನ್ನ ವಾಪಸ್ ತೆಗೆದುಕೊಳ್ಳೋದಾಗಿ ವಕೀಲರು ಕೂಡ ಹೇಳ್ತೀವಿ ಅಂತ ಹೇಳಿದ್ದಾರೆ. ಸದ್ಯ ಮಾಧ್ಯಮದ ಜೊತೆ ಕೂಡ ಅದೇ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿರುವಂಥದ್ದು. ಅಂದ್ರೆ ಆರನೇ ತಾರೀಕು ನೋಟಿಸ್ ಇಶ್ಯೂ ಆಗಿತ್ತು. ಸೊ ಹಾಗಾಗಿ ಆರನೇ ತಾರೀಕು ನೋಟಿಸ್ ಇಶ್ಯೂ ಆದ ನಂತರ ಅದರ ಬಗ್ಗೆ ಪರಿಸರ ನಿಯಂತ್ರಣ ಮಂಡಳಿ ಜೊತೆ ನಾವು ಮಾತುಕತೆಯನ್ನ ನಡೆಸಿದ್ದೀವಿ ಅನ್ನೋ ವಿಚಾರವನ್ನು ಕೂಡ ಹೇಳಿದ್ದಾರೆ. ಆದರೆ ಪ್ರಮುಖವಾಗಿ ಈಗ ನ್ಯಾಯಾಲಯ ಇದನ್ನು ಯಾವ ರೀತಿ ಒಪ್ಪುತ್ತೆ ಅನ್ನೋದನ್ನು ಕೂಡ ನೋಡಬೇಕಾಗುತ್ತೆ. ಯಾಕಂದ್ರೆ ಸುಮ್ಮನೆ ಸುಮ್ಮನೆ ಅರ್ಜಿಯನ್ನ ಹಾಕುವಂತಿಲ್ಲ. ಯಾಕಂದ್ರೆ ಈ ಹಿಂದೆ ಕೂಡ ಬೇರೆ ವಿಚಾರಕ್ಕೆ ಕೂಡ ನ್ಯಾಯಾಲಯ ಇದೇ ರೀತಿಯಾದಂತಹ ಖಡಕ್ ವಾರ್ನಿಂಗ್ ಅನ್ನು ಕೊಟ್ಟಿತ್ತು, ಹಾಗೇನೆ ಅದಕ್ಕೆ ಪೆನಾಲಿಟಿಯನ್ನು ಕೂಡ ಹಾಕಿತ್ತು. ಸೊ ಇವತ್ತು ಕೂಡ ಜಾಲಿವುಡ್ ಆ ಇವೆಂಟ್ನ ಮ್ಯಾನೇಜ್ಮೆಂಟ್ ಒಂದು ವಕೀಲರು ಅರ್ಜಿಯನ್ನ ಹಾಕಿದ್ದಾರೆ. ಸೊ ಸದ್ಯ ಆ ದಾವೆಯನ್ನ ವಾಪಸ್ ತೆಗೆದುಕೊಳ್ಳೋದಾಗಿ ನ್ಯಾಯಾಲಯಕ್ಕೆ ಗಮನಕ್ಕೆ ತರ್ತಾರೆ. ಈ ಸಂದರ್ಭದಲ್ಲಿ ಆ ನ್ಯಾಯಾಲಯ ಹಾಕುವಂತಹ ಪೆನಾಲಿಟಿಯನ್ನು ಒಂದ ಕಟ್ಟಬೇಕಾಗುತ್ತೆ. ಅದಾದ ನಂತರ ಒಂದು ವೇಳೆ ಏನು ಹತ್ತು ದಿವಸಗಳ ಕಾಲ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ, ಅದು ಏನು ಷರತ್ತಿದೆ ಅಂದರೆ ಪರಿಸರ ನಿಯಂತ್ರಣ ಮಂಡಳಿ, ಡಿ ಸಿ, ಎ ಸಿ ಹಾಗೇನೆ ಮ್ಯಾನೇಜ್ಮೆಂಟ್, ಬಿಗ್ ಬಾಸ್ನ ಮ್ಯಾನೇಜ್ಮೆಂಟ್ ಇದರ ಒಂದು ಸಭೆಯನ್ನ ವಹಿಸಿಕೊಂಡು ಒಂದು ಸಭೆಯಲ್ಲಿ ಬಹಳಷ್ಟು ವಿಚಾರಗಳು ಕೂಡ ಆ ಸಭೆಯಲ್ಲಿ ನಿರ್ಧಾರವಾಗಿರುವಂಥದ್ದು. ಸೊ ಅದನ್ನು ಒಂದ ನ್ಯಾಯಾಲಯದ ಗಮನಕ್ಕೆ ತರುವ ಸಾಧ್ಯತೆ ಕೂಡ ಇರುತ್ತೆ. ಯಾಕಂದ್ರೆ ಇವತ್ತು ಈ ರೀತಿ ಆಯಿತು ಅನ್ನೋದನ್ನ. ಸೊ ಪ್ರಮುಖವಾಗಿ ಎರಡು ಮೂವತ್ತಕ್ಕೆ ಅವರ ವಕೀಲರು ಯಾವ ರೀತಿಯಾದಂತಹ ಉತ್ತರವನ್ನ ನ್ಯಾಯಾಧೀಶರ ಎದುರು ನೀಡ್ತಾರೆ ಅನ್ನೋದು ಕೂಡ ಬಹಳಷ್ಟು ಪ್ರಮುಖವಾಗಿದೆ. ಸದ್ಯ ಅವರು ರಿಟ್ಟನ್ನು ವಾಪಸ್ ಪಡೆದುಕೊಳ್ಳೋದಾಗಿ ಕೂಡ ತಿಳಿಸಿದ್ದಾರೆ. ಪ್ರಮುಖವಾಗಿ ಇವತ್ತು ಬಿಗ್ ಬಾಸ್ ರಾತ್ರಿಯಿಂದ ಇವತ್ತು ಟೆಲಿಕಾಸ್ಟ್ ಆಗುವ ಸಾಧ್ಯತೆ ಕೂಡ ಇರುವಂಥದ್ದು. ಆದರೆ ಒಂದು ವೇಳೆ ನ್ಯಾಯಾಲಯ ಯಾವ ರೀತಿಯಾದಂತಹ ವಿಚಾರವನ್ನ ತಿಳಿಸುತ್ತೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿರುವಂಥದ್ದು. ದಿವ್ಯದಾಸ್,
ಇನ್ನು ಸ್ಪರ್ಧಿಗಳನ್ನ ಹಸ್ತಾಂತರ ಮಾಡೋದ್ರ ಬಗ್ಗೆ ಏನಾದ್ರೂ ಅಪ್ಡೇಟ್ಸ್ ಲಭ್ಯವಾಗಿದೆಯಾ ಭವ್ಯ?
ಎಸ್, ಅಂದರೆ ಈ ವಿಚಾರ ಬಂದ ತಕ್ಷಣ ಅವರನ್ನ ಖಾಸಗಿ ರೆಸಾರ್ಟ್ ಈಗಲ್ ರೆಸಾರ್ಟಲ್ಲಿ ಕೂಡ ಈಗಾಗಲೇ ಅವರನ್ನು ಇಟ್ಟಿರುವಂಥದ್ದು. ಆದರೆ ಈಗಾಗಲೇ ಅಂದರೆ ಸ್ಪರ್ಧಿಗಳನ್ನು ಸಂಜೆ ಹೊತ್ತಿಗೆ ಹಸ್ತಾಂತರ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಆದರೆ ಒಂದು ವೇಳೆ ನ್ಯಾಯಾಲಯದಲ್ಲಿ ಇದೇ ಸಂದರ್ಭದಲ್ಲಿ ಯಾರಾದರೂ ಬೇರೆಯವರು ಅಂದರೆ ಈಗಾಗಲೇ ಪರಿಸರ ನಿಯಂತ್ರಣ ಮಂಡಳಿ ನೋಟಿಸ್ ಇಶ್ಯೂ ಮಾಡಿದೆ ಅಥವಾ ಏನಾದರೂ ತಕರಾರು ಎತ್ತಿದ್ರೆ ಅಥವಾ ಬಿಗ್ ಬಾಸ್ಗೆ ನ್ಯಾಯಾಲಯ ಸ್ಟೇ ತಂದರೆ ಬಹುತೇಕವಾಗಿ ಅಂದರೆ ಸ್ಪರ್ಧಿಗಳನ್ನು ಅಂದರೆ ಹಸ್ತಾಂತರ ಮಾಡಲ್ಲ. ಆದರೆ ಪ್ರಮುಖವಾಗಿ ಅರ್ಜಿಯನ್ನು ಅಂದರೆ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಹಾಕಿದಂತಹ ಇವೆಂಟ್ ಮ್ಯಾನೇಜ್ಮೆಂಟೇ ವಾಪಸ್ ಪಡೆಯೋ ಕಾರಣಕ್ಕಾಗಿ ಸೊ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಇವತ್ತಿಂದ ಟೆಲಿಕಾಸ್ಟ್ ಆಗುತ್ತೆ ಅನ್ನೋ ವಿಚಾರ ಕೂಡ ಈಗಾಗಲೇ ತಿಳಿದು ಬಂದಿರುವಂಥ. ಆದರೆ ನ್ಯಾಯಾಲಯಕ್ಕೆ ಗಮನಕ್ಕೆ ತಂದ ನಂತರ ಈ ವಿಚಾರವನ್ನು ಕೂಡ ಮಾಡಬೇಕಾಗುತ್ತೆ. ಆದರೆ ಈಗಾಗಲೇ ಹತ್ತು ದಿವಸಗಳ ಕಾಲ ಕಾಲಾವಕಾಶ ಕೊಟ್ಟಿರೋ ಕಾರಣಕ್ಕಾಗಿ ಇವತ್ತು ಸಂಜೆ ಒಳಗಡೆ ಬಿಗ್ ಬಾಸ್ ಸ್ಪರ್ಧಿಗಳನ್ನ ಬಿಗ್ ಬಾಸ್ ಸ್ಟುಡಿಯೋಗೆ ಹಸ್ತಾಂತರ ಮಾಡ್ತಾರೆ ಅನ್ನೋ ಮಾಹಿತಿ ಇದೆ. ಆದರೆ ಎರಡು ಮೂವತ್ತಕ್ಕೆ ನ್ಯಾಯಾಧೀಶರ ಗಮನಕ್ಕೆ ತಂದು ತದನಂತರ ಹಸ್ತಾಂತರ ಪ್ರಕ್ರಿಯೆ ಮಾಡುವ ಸಾಧ್ಯತೆ ಇರುವಂಥದ್ದು. ದಿವ್ಯದಾಸ್,
ಓಕೆ ಭವ್ಯ, ಈಗಾಗಲೇ ಡಿ ಸಿ ಅವರು ಹತ್ತು ದಿನಗಳ ಕಾಲ ಸಮಯಾವಕಾಶವನ್ನ ನೀಡಿದ್ದಾರೆ. ಹಾಗಾಗಿ ಏನಾದರೂ ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರಾ ಆಯೋಜಕರು ಅಂತ ಹೇಳಿ?
ಅಂದರೆ ಈಗಾಗಲೇ ಪ್ರಮುಖವಾಗಿ ಪರಿಸರ ನಿಯಂತ್ರಣ ಮಂಡಳಿ ಕಾಯ್ದೆಯ ಪ್ರಕಾರ ಅಂದರೆ ನೋಟಿಸ್ ಇಶ್ಯೂ ಮಾಡಿರುವಂಥದ್ದು ಆ ಬಿಗ್ ಬಾಸ್ ಪ್ರದೇಶ ಏನಿದೆ ಕಲುಷಿತ ನೀರನ್ನು ಬಿಡೋದಾಗಿರ್ಬೋದು, ಹಾಗೆಯೇ ಕಸಗಳನ್ನು ಒಟ್ರಾಸಿ ಅಲ್ಲಿ ಒಂದು ಬಿಸಾಕುವುದಾಗಿರ್ಬೋದು. ಸೊ ಅಂದರೆ ಪ್ರಮುಖವಾಗಿ ಪರಿಸರ ನಿಯಂತ್ರಣ ಮಂಡಳಿಗೆ ವಿರೋಧವಾಗಿ ಬಿಗ್ ಬಾಸ್ನ ಸ್ಪರ್ಧಿಗಳು ಅಲ್ಲಿ ಇರುವ ಪ್ಲೇಸ್ನಲ್ಲಿ ಬಹುತೇಕವಾಗಿ ಮ್ಯಾನೇಜ್ಮೆಂಟ್ ಏನಿದೆ ಅಲ್ಲಿ ಪ್ರಮುಖವಾಗಿ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿರುವ ವಿಚಾರ ಈಗಾಗಲೇ ಸಾಕ್ಷ್ಯಗಳು ಕೂಡ ಪರಿಸರ ನಿಯಂತ್ರಣ ಮಂಡಳಿಯಲ್ಲಿ ಇರುವಂಥದ್ದು. ಸೊ ಹೀಗಾಗಿ ಪರಿಸರ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಇವತ್ತು ಸಭೆಯಲ್ಲಿ ಇದ್ರು, ಕೆಲವೊಂದು ಷರತ್ತುಗಳನ್ನು ಕೂಡ ಹಾಕಿದ್ದಾರೆ ಅನ್ನೋ ವಿಚಾರ ಕೂಡ ತಿಳಿದು ಬಂದಿರುವಂಥದ್ದು. ಯಾಕಂದ್ರೆ ಆ ಪ್ಲೇಸಲ್ಲಿ ಬಿಗ್ ಬಾಸ್ ನಡಿಬೇಕಾದ್ರೆ ಇನ್ನು ಮುಂದೆ ಪರಿಸರ ನಿಯಂತ್ರಣ ಮಂಡಳಿ ಯಾವುದಕ್ಕೆಲ್ಲ ನೋಟಿಸನ್ನು ಇಶ್ಯೂ ಮಾಡಿದೆ ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನು ಜಾಲಿವುಡ್ ಸ್ಟುಡಿಯೋ ಏನಿದೆ ಅದನ್ನೆಲ್ಲ ಜವಾಬ್ದಾರಿಯನ್ನು ಹೊರಬೇಕಾಗುತ್ತೆ. ಯಾಕಂದ್ರೆ ಈಗ ಈ ಹಿಂದೆ ಕೂಡ ಎರಡು ಬಾರಿ ನೋಟಿಸನ್ನು ಇಶ್ಯೂ ಮಾಡಿದ್ರು, ಎಲ್ಲೋ ಒಂದು ಕಡೆ ನೋಟಿಸ್ ಇಶ್ಯೂ ಆದರೂ ಕೂಡ ಮ್ಯಾನೇಜ್ಮೆಂಟ್ ಅದನ್ನ ಗಾಳಿಗೆ ತೂರಿದ್ರಂತಲೇ ಹೇಳ್ಬೋದು, ಯಾವುದೇ ನಿಯಮಗಳನ್ನು ಫಾಲೋ ಮಾಡಿರಲಿಲ್ಲ. ಸೊ ಒಂದು ವೇಳೆ ಇವತ್ತಿಂದ ಬಿಗ್ ಬಾಸ್ ನಡಿಬೇಕಾದ್ರೂ ಕೂಡ ಏನು ಪರಿಸರ ನಿಯಂತ್ರಣ ಮಂಡಳಿ ಷರತ್ತನ್ನ ಹಾಕಿದೆ, ಆ ಷರತ್ತನ್ನ ಮೊದಲು ಪೂರೈಕೆ ಮಾಡಬೇಕಾಗುತ್ತೆ. ತದನಂತರ ಅಲ್ಲಿನ ವಾತಾವರಣ ಏನಿದೆ ಪರಿಸರ ನಿಯಂತ್ರಣ ಮಂಡಳಿಗೆ ವಿರುದ್ಧವಾಗಿ ನಡಿಬಾರ್ದು. ಅಷ್ಟು ಮಾತ್ರ ಬರದೆ ಕಲುಷಿತ ನೀರನ್ನ ಪೂರೈಕೆ ಏನ್ ಮಾಡ್ತಿದ್ದಾರೆ ಅಂದ್ರೆ ಹೊರಗಡೆ ಬಿಡ್ತಾ ಇದ್ದಾರೆ, ಸೊ ಅದನ್ನ ಸಂಪೂರ್ಣವಾಗಿ ಸ್ಟಾಪ್ ಮಾಡ್ಬೇಕಂತ ಹೇಳಿದ್ದಾರೆ. ಸೊ ಇದನ್ನ ಒಂದು ವೇಳೆ ಬಿಗ್ ಬಾಸ್ನ ಮ್ಯಾನೇಜ್ಮೆಂಟ್ ಮಾಡದೆ ಹೋದ್ರೆ ಮುಂಬರುವಂತಹ ದಿನಗಳಲ್ಲಿ ಮತ್ತೆ ಇದೇ ರೀತಿಯಾದಂತಹ ನಿನ್ನೆ ಏನು ತಹಶೀಲ್ದಾರ್ ಬಂದು ಬೀಗವನ್ನು ಜಡಿದಿದ್ದಾರೆ, ಅದೇ ರೀತಿ ಮತ್ತೆ ಘಟನೆಗಳು ಮರುಕಳಿಸುವ ಸಾಧ್ಯತೆ ಇದೆ. ಆದರೆ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಇವತ್ತು ನಡೆದ ಸಭೆಯಲ್ಲಿ, ಯಾಕಂದ್ರೆ ಡಿ ಕೆ ಶಿವಕುಮಾರ್ ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು. ಸೊ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳ ಜೊತೆ ಮಾತುಕತೆ ನಡೆಸ್ತೀವಿ, ಮನೋರಂಜನೆ ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಬಾರ್ದಂತ. ಸೊ ಹೀಗಾಗಿ ಸದ್ಯ ಡಿ ಕೆ she ಅವರು ಸೂಚನೆ ಕೊಟ್ಟಿರಬಹುದು. ಸೊ ಹೀಗಾಗಿ ಇವತ್ತು ಸಭೆ ನಡೆಯಿತು. ಸಭೆಯಲ್ಲಿ ಇವೆಂಟ್ ಮ್ಯಾನೇಜ್ಮೆಂಟ್ನ ಎಲ್ಲ ಪದಾಧಿಕಾರಿಗಳನ್ನ ಕರೆದು ಒಂದು ಕೆಲವೊಂದು ಷರತ್ತುಗಳನ್ನು ಕೂಡ ಹಾಕಿರುವಂಥದ್ದು. ಒಂದು ವೇಳೆ ಹತ್ತು ದಿವಸಗಳ ಕಾಲ ಏನು ಟೈಮ್ ಕೊಟ್ಟಿದ್ದಾರೆ, ಆ ಟೈಮ್ನ ಒಳಗಡೆ ಯಾವುದೇ ಷರತ್ತನ್ನ ಉಲ್ಲಂಘನೆ ಮಾಡಿದ್ರೆ ಮತ್ತೆ ಬೀಗ ಜಡಿಯುವ ಕಾರ್ಯವನ್ನ ಕೂಡ ಪರಿಸರ ನಿಯಂತ್ರಣ ಮಂಡಳಿ ಮಾಡುವ ಸಾಧ್ಯತೆ ಇರುವಂಥದ್ದು. ಆದರೆ ಪ್ರಮುಖವಾಗಿ ಈಗ ನ್ಯಾಯಾಲಯದಲ್ಲಿ ಎರಡು ಮೂವತ್ತಕ್ಕೆ ಅಂದ್ರೆ ರಿಟ್ ಅರ್ಜಿಯನ್ನು ವಾಪಸ್ ಪಡೆಯುವಾಗ ನ್ಯಾಯಾಲಯ ಕೂಡ ಕೆಲವೊಂದು ಸೂಚನೆಗಳನ್ನು ಕೊಡುವ ಸಾಧ್ಯತೆ ಕೂಡ ಇರುತ್ತೆ. ಸೊ ಎರಡು ಮೂವತ್ತಕ್ಕೆ ಏನಾಗುತ್ತೆ ಅನ್ನೋದನ್ನು ಕೂಡ ನೋಡಬೇಕಾಗುತ್ತೆ. Divya.
Okay, thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.